ಪಾಕಿಸ್ತಾನ ಸರ್ಕಾರ ಪ್ಯಾಕ್ ಮಾಡಿದ ಹಾಲಿನ ಮೇಲೆ ಶೇಕಡ ಹದಿನೆಂಟರಷ್ಟು ತೆರಿಗೆ ವಿಧಿಸಿದೆ. ಇದರಿಂದ ದೇಶದಲ್ಲಿ ಹಾಲಿನ ದರ ಭಾರಿ ಏರಿಕೆ ಕಂಡಿದೆ. ಎಷ್ಟರ ಮಟ್ಟಿಗೆ ಎಂದರೆ ಅಭಿವೃದ್ಧಿ ಹೊಂದಿದ ದೇಶಗಳಾದ ಫ್ರಾನ್ಸ್, ನೆದರ್ಲ್ಯಾಂಡ್, ಆಸ್ಟ್ರೇಲಿಯಾದಲ್ಲಿನ ದರವನ್ನೇ ಮೀರಿಸಿದೆ. ಪಾಕಿಸ್ತಾನ ಸರ್ಕಾರ ಹಾಲಿನ ಮೇಲಿನ ತೆರಿಗೆ ಹೆಚ್ಚಿಸಿದ್ದರಿಂದ ದೇಶದಲ್ಲಿ ಹಾಲಿನ ದರ ಬರೋಬ್ಬರಿ ಶೇಕಡ ಇಪ್ಪತ್ತೈದರಷ್ಟು ಏರಿಕೆ ಕಂಡಿದೆ. ಸದ್ಯ ಪಾಕಿಸ್ತಾನದ ವಾಣಿಜ್ಯ ರಾಜಧಾನಿ ಅತಿ ದೊಡ್ಡ ಪಟ್ಟಣ ಕರಾಚಿಯಲ್ಲಿ ಅಧಿಕ ಉಷ್ಣಾಂಶದಲ್ಲಿ ಕಾಯಿಸಿ ಸಂಸ್ಕರಿಸಿರುವ ಹಾಲಿನ ದರ ಪ್ರತಿ ಲೀಟರ್ಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಪಾಕಿಸ್ತಾನ ರೂಪಾಯಿಗೆ ತಲುಪಿದೆ. ಅಂದ್ರೆ ಡಾಲರ್ ಲೆಕ್ಕದಲ್ಲಿ ಒಂದು ಪಾಯಿಂಟ್ ಮೂವತ್ಮೂರು ಡಾಲರ್, ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ನೂರ ಹನ್ನೊಂದು ರೂಪಾಯಿ. ಇಲ್ಲಿ ಹೋಲಿಕೆ ನೋಡುವುದಾದರೆ ನೆದರ್ಲ್ಯಾಂಡ್ ರಾಜಧಾನಿಯಲ್ಲಿ ಲೀಟರ್ಗೆ ಹಾಲಿಗೆ ಒಂದು ಪಾಯಿಂಟ್ ಇಪ್ಪತ್ತೊಂಬತ್ತು ಡಾಲರ್ ದರವಿದ್ದರೆ ಫ್ರಾನ್ಸ್ ರಾಜಧಾನಿ ಪ್ಯಾರಿಸ್ನಲ್ಲಿ ಒಂದು ಪಾಯಿಂಟ್ ಇಪ್ಪತ್ಮೂರು ಡಾಲರ್ ಇದೆ. ಇನ್ನು ಕರ್ನಾಟಕದಲ್ಲಿ ಲೀಟರ್ ಹಾಲಿಗೆ ನಲವತ್ನಾಲ್ಕರಿಂದ ಐವತ್ತು ರೂಪಾಯಿ ದರ ಇದೆ. ಇನ್ನು ಹಾಲಿನ ದರ ಏರಿಕೆಯಿಂದ ಪಾಕಿಸ್ತಾನ ಬಡವರಲ್ಲಿ ಅಪೌಷ್ಟಿಕತೆ ಸಮಸ್ಯೆ ಮತ್ತಷ್ಟು ಹೆಚ್ಚುವ ಆತಂಕ ಸೃಷ್ಟಿಯಾಗಿದೆ. ದೇಶದ ದೊಡ್ಡ ಪ್ರಮಾಣದ ಜನ ಬಡತನ ರೇಖೆಗಿಂತ ಕೆಳಗಿದ್ದು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದಾರೆ. ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಶೇಕಡ ಅರವತ್ತರಷ್ಟು ಮಕ್ಕಳಿಗೆ ಶೇಕಡ ನಲವತ್ತರಷ್ಟು ಮಕ್ಕಳಲ್ಲಿ ಅಪೌಷ್ಟಿಕತೆ ಸಮಸ್ಯೆ ಇದೆ. ಇನ್ನು ಪಾಕಿಸ್ತಾನದ ಬಜೆಟ್ನಲ್ಲಿ ಒಟ್ಟಾರೆ ತೆರಿಗೆ ಪ್ರಮಾಣವನ್ನು ಶೇಕಡ ನಲವತ್ತರಷ್ಟು ಏರಿಕೆ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಮತ್ತೆ ಹಣಕಾಸು ಸಹಕಾರ ಪಡೆಯುವ ನಿಟ್ಟಿನಲ್ಲಿ ಅಗತ್ಯವಿರುವ ನಿಯಮಾವಳಿಗೆ ತಕ್ಕಂತೆ ಈ ಬದಲಾವಣೆಗಳನ್ನು ಮಾಡಿಕೊಳ್ಳಲಾಗಿದ್ದು, ಪಾಕಿಸ್ತಾನ ತನ್ನ ಪ್ರಯತ್ನವನ್ನು ಮುಂದುವರಿಸಿದೆ.